ಒಂದು ಸಾಹಸಕ್ಕೆ ಸಿದ್ಧರಾಗಿ ಗುಟ್ಟಾದ ತೋಟದ ರಹಸ್ಯ ಎಂಬ ಕಥೆ ಇಲ್ಲಿದೆ. ಒಂದು ದಿನ ಗೇಬ್ರಿಯೆಲ್, ಆಂಡ್ರೆಸ್ ಮತ್ತು ಪೆನೆಲೋಪ್ ಎಂಬ ಮೂವರು ಸ್ನೇಹಿತರಿಗೆ ಒಂದು ವಿಶೇಷ ಆಮಂತ್ರಣ ಸಿಕ್ಕಿತು. ಆಮಂತ್ರಣವು “ಗುಟ್ಟಾದ ತೋಟಕ್ಕೆ ಬನ್ನಿ, ಅಲ್ಲಿ ಮ್ಯಾಜಿಕ್ ಮತ್ತು ವಿನೋದ ಕಾಯುತ್ತಿದೆ!” ಎಂದು ಹೇಳುತ್ತಿತ್ತು. ಗೇಬ್ರಿಯೆಲ್ ಮ್ಯಾಜಿಕ್ ಇಷ್ಟಪಡುತ್ತಿದ್ದ, ಆಂಡ್ರೆಸ್ ಕ್ರೀಡೆಗಳನ್ನು ಆಡಲು ಇಷ್ಟಪಡುತ್ತಿದ್ದ ಮತ್ತು ಪೆನೆಲೋಪ್ ಒಗಟುಗಳನ್ನು ಬಿಡಿಸಲು ಇಷ್ಟಪಡುತ್ತಿದ್ದಳು. ತೋಟದ ಬಾಗಿಲು ತೆರೆದಾಗ ಅವರು ಬೆರಗಾದರು. ತೋಟವು ಹೊಳೆಯುವ ಹೂವುಗಳಿಂದ ಮತ್ತು ಮಿಂಚುವ ಹಾದಿಗಳಿಂದ ತುಂಬಿತ್ತು. ಸಲ್ಮನ್ ಬಣ್ಣದ ರೊಬೋಟ್, ಜೊಗ್ಗಿ, ಅವರ ಬಳಿಗೆ ಬಂದ. "ನಾನು ಜೊಗ್ಗಿ. ನಾನು ಅಂತರತಾರಾ ಆಟಗಳನ್ನು ಆಡಲು ಇಷ್ಟಪಡುತ್ತೇನೆ," ಎಂದನು. ಜೊಗ್ಗಿ 15 ರೂಪಗಳನ್ನು ಬದಲಾಯಿಸಬಲ್ಲ ಮತ್ತು 42 ಭಾಷೆಗಳನ್ನು ಮಾತನಾಡಬಲ್ಲ. "ಬನ್ನಿ, ನಾವು ಗುಟ್ಟಾದ ತೋಟವನ್ನು ಅನ್ವೇಷಿಸೋಣ," ಎಂದು ಎಂದನು. ನಂತರ ಡಾರ್ಕ್ ಟರ್ಕೋಯಿಸ್ ಬಣ್ಣದ ಸ್ಪೇಸ್ ಬ್ರೊಕೋಲಿ ಸ್ಪ್ರೌಟ್ ಕಾಣಿಸಿಕೊಂಡ. "ನಾನು ತರಕಾರಿಗಳನ್ನು ಮೋಜು ಮಾಡಲು ಇಲ್ಲಿದ್ದೇನೆ," ಎಂದನು ಸ್ಪ್ರೌಟ್. ಸ್ಪ್ರೌಟ್ ಮನೆ ಗಾತ್ರಕ್ಕೆ ಬೆಳೆಯಬಹುದು ಮತ್ತು ತರಕಾರಿಗಳೊಂದಿಗೆ ಮಾತನಾಡಬಹುದು. ಆದ್ದರಿಂದ ಅವರು ತೋಟದ ಒಳಗೆ ನಡೆದರು. ಅವರು ಒಗಟುಗಳಿಂದ ತುಂಬಿದ ಒಂದು ದೊಡ್ಡ ಜಟಿಲ ಮಾರ್ಗವನ್ನು ಕಂಡರು. "ನಾನು ಜಟಿಲ ಮಾರ್ಗವನ್ನು ಇಷ್ಟಪಡುತ್ತೇನೆ," ಎಂದಳು ಪೆನೆಲೋಪ್. ಜೊಗ್ಗಿ ತಕ್ಷಣವೇ ಒಂದು ಚೆಂಡಿನ ಆಕಾರಕ್ಕೆ ಬದಲಾದನು ಮತ್ತು ಮಕ್ಕಳ ಮುಂದೆ ಉರುಳಿದನು. "ನನ್ನನ್ನು ಹಿಂಬಾಲಿಸಿ," ಎಂದು ಅವನು ಕೂಗಿದನು. ಆಂಡ್ರೆಸ್ ಓಡಲು ಪ್ರಾರಂಭಿಸಿದನು, ಜೊಗ್ಗಿ ಹಿಂದೆ ಓಡಿದನು. ದಾರಿ ಮಧ್ಯೆ ಸ್ಪ್ರೌಟ್ ತರಕಾರಿಗಳೊಂದಿಗೆ ಮಾತನಾಡುತ್ತಾ ಸರಿಯಾದ ಮಾರ್ಗಗಳನ್ನು ಕಂಡುಕೊಳ್ಳಲು ಸಹಾಯ ಮಾಡಿದ. ಸ್ಪ್ರೌಟ್ ಬ್ರೊಕೋಲಿ ಒಂದು ದೊಡ್ಡ ಬಂಡೆ ಎದುರಿಸಲು ಸಹಾಯ ಮಾಡಿತು. ಗೇಬ್ರಿಯೆಲ್ ಮ್ಯಾಜಿಕ್ ತಂತ್ರಗಳನ್ನು ಬಳಸಿದ. ಒಂದೆಡೆ ಅವರು ತಪ್ಪು ಮಾರ್ಗ ತೆಗೆದುಕೊಂಡು ಕೊನೆಯಲ್ಲಿ ಸಿಲುಕಿಕೊಂಡರು. ಆದರೆ ಅವರು ನಿರಾಶರಾಗಲಿಲ್ಲ. "ನಾವು ಒಟ್ಟಿಗೆ ಕೆಲಸ ಮಾಡಬೇಕು," ಎಂದು ಗೇಬ್ರಿಯೆಲ್ ಹೇಳಿದ. ಕೊನೆಗೂ ಅವರು ಜಟಿಲ ಮಾರ್ಗದ ಮಧ್ಯಭಾಗವನ್ನು ತಲುಪಿದರು. ಅಲ್ಲಿ ಒಂದು ಎದೆ ಇತ್ತು. ಅವರು ಎದೆಯನ್ನು ತೆರೆದಾಗ ಚಿನ್ನ ಅಥವಾ ವಜ್ರಗಳ ಬದಲಾಗಿ ಹಾಸ್ಯದ ಕಥೆಗಳ ಸಂಗ್ರಹವಿತ್ತು. ಗೇಬ್ರಿಯೆಲ್, ಆಂಡ್ರೆಸ್ ಮತ್ತು ಪೆನೆಲೋಪ್ ಗಟ್ಟಿಯಾಗಿ ನಕ್ಕರು. ಅವರ ನಗುವಿನಿಂದ ತೋಟವು ಸಂತೋಷದಿಂದ ತುಂಬಿಹೋಯಿತು. ಹೂವುಗಳು ಪ್ರಕಾಶಮಾನವಾಗಿ ಅರಳಿದವು ಮತ್ತು ಜೊಗ್ಗಿ ತನ್ನ ಬಬಲ್ ಯಂತ್ರವನ್ನು ಆನ್ ಮಾಡಿದನು. ಆಂಡ್ರೆಸ್ ಒಂದು ಸಾಕರ್ ಕ್ಷೇತ್ರವನ್ನು ನೋಡಿದನು ಮತ್ತು ಗೋಲುಗಳನ್ನು ಗಳಿಸಲು ಪ್ರಾರಂಭಿಸಿದನು. ಎಲ್ಲ ಕಡೆಯೂ ಮೋಜು ಮತ್ತು ನಗು ಇತ್ತು. ಅವರು ಅರಿತುಕೊಂಡರು, ನಿಜವಾದ ಸಂಪತ್ತು ಸ್ನೇಹಿತರಾಗಿ ಒಟ್ಟಿಗೆ ಸಮಯ ಕಳೆಯುವುದಾಗಿತ್ತು. ಆ ದಿನ ಎಲ್ಲರೂ ಉತ್ತಮ ಸ್ನೇಹಿತರಾದರು ಮತ್ತು ಮುಂದಿನ ಬಾರಿ ಗುಟ್ಟಾದ ತೋಟಕ್ಕೆ ಮರಳಿ ಬರುವ ಭರವಸೆ ನೀಡಿದರು. ಅವರು ತೋಟದಿಂದ ಹೊರಟಾಗ ಗುಟ್ಟಾದ ತೋಟದ ಇನ್ನೊಂದು ಸಾಹಸಕ್ಕಾಗಿ ಎದುರು ನೋಡುತ್ತಿದ್ದರು. ನೀವು ಅಳ್ಮಾನ ಒಳ್ಳೆಯ ಕೇಳುಗರು ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಗುಟ್ಟಾದ ತೋಟದಲ್ಲಿ ಸ್ನೇಹಿತರು ಯಾವ ರಹಸ್ಯವನ್ನು ಕಂಡುಕೊಂಡರು?
ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಹಾಸ್ಯದ ಕಥೆಗಳ ಸಂಗ್ರಹ. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಈ Storypie ಕಥೆಯನ್ನು ನೀವು ಆನಂದಿಸಿದ್ದೀರಿ ಎಂದು ಭಾವಿಸುತ್ತೇನೆ. ಮುಂದಿನ ಬಾರಿ ಭೇಟಿಯಾಗೋಣ.